ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 9-3-2025 ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 20-3-2004. ಈ ವರ್ಷವನ್ನು ವಿಶೇಷ ಜೀವನ್ಮುಕ್ತ ವರ್ಷದ ರೂಪದಲ್ಲಿ ಆಚರಿಸಿ ಏಕತೆ ಮತ್ತು ಏಕಾಗ್ರತೆಯಿಂದ ತಂದೆಯ ಪ್ರತ್ಯಕ್ಷತೆ ಮಾಡಿ. ಇಂದು ಸ್ನೇಹಸಾಗರ ನಾಲ್ಕಾರು ಕಡೆಯ ಸ್ನೇಹಿ ಮಕ್ಕಳನ್ನು ನೋಡ್ತಿದ್ದಾರೆ. ತಂದೆಗೂ ಸಹ ಹೃದಯದ ಅವಿನಾಶಿ ಸ್ನೇಹವಿದೆ ಮತ್ತು ಮಕ್ಕಳಿಗೂ ಹೃದಯ ರಾಮ ತಂದೆಯೊಂದಿಗೆ ಹೃದಯದ ಸ್ನೇಹವಿದೆ. ಈ ಪರಮಾತ್ಮ ಸ್ನೇಹ, ಹೃದಯದ ಸ್ನೇಹವನ್ನು ಕೇವಲ ತಂದೆ ಮತ್ತು ಬ್ರಾಹ್ಮಣ ಮಕ್ಕಳೇ ಅರಿತುಕೊಂಡಿದ್ದೀರಿ. ಕೇವಲ ತಾವು ಬ್ರಾಹ್ಮಣ ಆತ್ಮಗಳೇ ಪರಮಾತ್ಮನ ಸ್ನೇಹಕ್ಕೆ ಪಾತ್ರರಾಗಿದ್ದೀರಿ. ಭಕ್ತಾತ್ಮರು ಪರಮಾತ್ಮನ ಪ್ರೀತಿಗಾಗಿ ಬಾಯಾರಿದ್ದಾರೆ, ಕೂಗುತ್ತಾರೆ. ತಾವು ಭಾಗ್ಯವಂತ ಬ್ರಾಹ್ಮಣ ಆತ್ಮಗಳು ಅಂತಹ ಪ್ರೀತಿಗೆ ಪಾತ್ರರಾಗಿದ್ದೀರಿ. ಮಕ್ಕಳಿಗೆ ವಿಶೇಷ ಪ್ರೀತಿ ಏಕೆ ಇದೆ ಎಂಬುದು ಬಾಪ್ತಾದರವರಿಗೂ ತಿಳಿದಿದೆ. ಏಕೆಂದರೆ ಈ ಸಮಯದಲ್ಲಿಯೇ ಸರ್ವ ಖಜಾನೆಗಳ ಮಾಲೀಕನ ಮೂಲಕ ಸರ್ವ ಖಜಾನೆಗಳೂ ಪ್ರಾಪ್ತವಾಗುತ್ತವೆ. ಆ ಖಜಾನೆಗಳು ಕೇವಲ ಈಗಿನ ಒಂದು ಜನ್ಮಕ್ಕಷ್ಟೇ ನಡೆಯೋದಿಲ್ಲ, ಆದರೆ ಅನೇಕ ಜನ್ಮಗಳವರೆಗೆ ಅವಿನಾಶಿ ಖಜಾನೆಗಳು ತಮ್ಮ ಜೊತೆ ಇರ್ತವೆ. ತಾವೆಲ್ಲ ಬ್ರಾಹ್ಮಣಾತ್ಮಗಳು ಪ್ರಪಂಚದವರ ತರಹ ಬರಿಗೈಯಲ್ಲಿ ಹೋಗೋದಿಲ್ಲ. ಸರ್ವ ಖಜಾನೆಗಳು ಜೊತೆ ಇರ್ತವೆ. ಅಂದಾಗ ಇಂತಹ ಅವಿನಾಶಿ ಖಜಾನೆಗಳ ಪ್ರಾಪ್ತಿಯ ನಶೆ ಇರ್ತದೆಯಲ್ಲವೇ? ಮತ್ತು ಎಲ್ಲ ಮಕ್ಕಳು ಅವಿನಾಶಿ ಖಜಾನೆಗಳನ್ನು ಜಮಾ ಮಾಡಿಕೊಂಡಿದ್ದೀರಲ್ಲವೇ? ಜಮಾದ ನಶೆ, ಜಮಾದ ಖುಷಿ ಸದಾ ಇರ್ತದೆ. ಪ್ರತಿಯೊಬ್ಬರ ಚೆಹರೆಯಲ್ಲಿ ಜಮಾದ ಹೊಳಪು ಕಂಡುಬರ್ತದೆ. ಯಾವ ಖಜಾನೆಗಳು ತಂದೆಯ ಮೂಲಕ ಪ್ರಾಪ್ತಿಯಾಗಿವೆ ಎಂದು ಗೊತ್ತಿದೆಯಲ್ಲವೇ? ಎಂದಾದರೂ ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡ್ತೀರಾ?
ತಂದೆಯಂತೂ ಎಲ್ಲ ಮಕ್ಕಳಿಗೆ ಪ್ರತಿಯೊಂದು ಖಜಾನೆಯನ್ನು ಅಪಾರವಾಗಿ ಕೊಡ್ತಾರೆ. ಕೆಲವರಿಗೆ ಸ್ವಲ್ಪ, ಕೆಲವರಿಗೆ ಹೆಚ್ಚಾಗಿ ಕೊಡೋದಿಲ್ಲ. ಪ್ರತಿಯೊಂದು ಮಗು ಅಪಾರ, ಅಖಂಡ, ಅವಿನಾಶಿ ಖಜಾನೆಗಳಿಗೆ ಮಾಲೀಕರಾಗಿದ್ದಾರೆ. ಬಾಲಕರಾಗುವುದು ಎಂದರೆ ಖಜಾನೆಗಳ ಮಾಲೀಕರಾಗುವುದು. ಅಂದಾಗ ಇಮರ್ಜ್ ಮಾಡಿಕೊಳ್ಳಿ, ಬಾಪ್ದಾದಾರವರು ಎಷ್ಟೊಂದು ಖಜಾನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಮೊದಲ ಖಜಾನೆ ಜ್ಞಾನಧನವಾಗಿದೆ. ಅಂದಾಗ ಎಲ್ಲರಿಗೆ ಜ್ಞಾನಧನ ಸಿಕ್ಕಿದೆಯೇ? ಸಿಕ್ಕಿದೆಯೋ ಅಥವಾ ಸಿಗಬೇಕಾಗಿದೆಯೋ? ಒಳ್ಳೆಯದು. ಜಮಾ ಆಗಿದೆಯೇ ಅಥವಾ ಸ್ವಲ್ಪವೇ ಜಮಾ ಆಗಿದೆ? ಇನ್ನೂ ಸ್ವಲ್ಪ ಹೊರಟು ಹೋಗಿದೆಯೋ? ಜ್ಞಾನಧನ ಅರ್ಥಾತ್ ಬುದ್ಧಿವಂತರಾಗಿ ತ್ರಿಕಾಲದರ್ಶಿಗಳಾಗಿ ಕರ್ಮ ಮಾಡುವುದಾಗಿದೆ, ಜ್ಞಾನ ಪೂರ್ಣರಾಗುವುದಾಗಿದೆ. ಪೂರ್ಣ ಜ್ಞಾನ ಮತ್ತು ಮೂರೂ ಕಾಲಗಳ ಜ್ಞಾನವನ್ನರಿತು ಜ್ಞಾನ ಧನವನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಈ ಜ್ಞಾನದ ಖಜಾನೆಯಿಂದ ಪ್ರತ್ಯಕ್ಷ ಜೀವನದಲ್ಲಿ ಪ್ರತಿ ಕಾರ್ಯದಲ್ಲಿ ಉಪಯೋಗಿಸುವುದರಿಂದ ವಿಧಿಯಿಂದ ಸಿದ್ಧಿ ಪ್ರಾಪ್ತಿಯಾಗ್ತದೆ. ಕೇವಲ ಬಂಧನಗಳಿಂದ ಮುಕ್ತಿ ಮತ್ತು ಜೀವನ್ಮುಕ್ತಿ ಸಿಗ್ತದೆ. ಅನುಭವ ಮಾಡ್ತೀರಾ? ಕೆಲವು ಬಂಧನಗಳಿಂದ ಮುಕ್ತಿ ಮತ್ತು ಜೀವನ್ಮುಕ್ತಿ ಸಿಗ್ತದೆ. ಅನುಭವ ಮಾಡ್ತೀರಾ? ಜೀವನ್ಮುಕ್ತಿ ಸತ್ಯಯುಗದಲ್ಲಿ ಸಿಗ್ತದೆ ಎಂದಲ್ಲ, ಈಗಲೂ ಸಹ ಈ ಸಂಗಮದ ಜೀವನದಲ್ಲಿಯೂ ಅನೇಕ ಕ್ಷಣಿಕ ಬಂಧನಗಳಿಂದ ಮುಕ್ತಿ ಸಿಗುತ್ತದೆ. ಜೀವನ ಬಂಧನ ಮುಕ್ತವಾಗ್ತದೆ. ಎಷ್ಟೊಂದು ಬಂಧನಗಳಿಂದ ಮುಕ್ತರಾಗಿದ್ದೀರಿ, ಎಷ್ಟು ಪ್ರಕಾರದ ಹಾಯ್ ಹಾಯ್ನಿಂದ ಮುಕ್ತರಾಗಿದ್ದೀರೆಂದು ತಿಳಿದಿದೆಯಲ್ಲವೇ? ಮತ್ತು ಸದಾ ಹಾಯ್ ಹಾಯ್ ಸಮಾಪ್ತಿ ವಾಹ್ ವಾಹ್ನ ಗೀತೆಯನ್ನು ಹಾಡುತ್ತಿರುತ್ತೀರಿ. ಒಂದು ವೇಳೆ ಯಾವುದೇ ಮಾತಿನಲ್ಲಿ ಅಂಶ ಮಾತ್ರವೂ ಕೇವಲ ಮುಖದಿಂದಲ್ಲ, ಸಂಕಲ್ಪ ಮಾತ್ರವೂ ಸ್ವಪ್ನ ಮಾತ್ರದಿಂದಲೂ ಸಹ ಹಾಯ್ ಹಾಯ್ ಮನಸ್ಸಿನಲ್ಲಿ ಬಂದಿತೆಂದರೆ ಜೀವನ್ಮುಕ್ತರಲ್ಲ. ವಾಹ್ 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 ಈ ರೀತಿ ಇದ್ದೀರಾ? ಮಾತೇರೆ ಹಾಯ್ ಹಾರ್ ಎನ್ನುವುದಿಲ್ಲ ತಾನೆ? ಇಲ್ಲ ತಾನೆ? ಒಮ್ಮೊಮ್ಮೆ ಮಾಡ್ತೀರಾ? ಪಾಂಡವರು ಮಾಡ್ತಾರೆ, ಭಲೆ ಮುಖದಿಂದ ಮಾಡಬೇಡಿ, ಆದರೆ ಮನಸ್ಸಿನಲ್ಲಿ ಸಂಕಲ್ಪ ಮಾತ್ರದಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಮಾತಿನಲ್ಲಿ ಹಾಯ್ ಇದೆ ಎಂದರೆ ಫ್ಲೈ ಇರೋದಿಲ್ಲ. ಹಾಯ್ ಎಂದರೆ ಬಂಧನ ಮತ್ತು ಫ್ಲೈ ಎಂದರೆ ಹಾರುವ ಕಲೆ, ಅರ್ಥಾತ್ ಜೀವನ್ಮುಕ್ತ, ಬಂಧನ ಮುಕ್ತ ಸ್ಥಿತಿಯಾಗಿದೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ. ಏಕೆಂದರೆ ಬ್ರಾಹ್ಮಣ ಆತ್ಮಗಳು ಎಲ್ಲಿಯವರೆಗೆ ಸ್ವಯಂ ಬಂಧನ ಮುಕ್ತರಾಗಿಲ್ಲವೋ, ಯಾವುದೇ ಚಿನ್ನದ ಅಥವಾ ವಜ್ರದ ರಾಯಲ್ ಬಂಧನದ ಸೂತ್ರದಿಂದ ಬಂಧಿಸಲ್ಪಟ್ಟಿರುತ್ತೀರೋ ಅಲ್ಲಿಯವರೆಗೆ ಸರ್ವ ಆತ್ಮಗಳಿಗಾಗಿ ಮುಕ್ತಿಯ ದ್ವಾರ ತೆರೆಯಲು ಸಾಧ್ಯವಿಲ್ಲ. ತಾವು ಬಂಧನ ಮುಕ್ತರಾಗೋದರಿಂದ ಸರ್ವ ಆತ್ಮಗಳಿಗಾಗಿ ಮುಕ್ತಿಯ ದ್ವಾರ ತೆರೀತದೆ.
ಅಂದ ಮೇಲೆ ದ್ವಾರವನ್ನು ತೆರೆಯುವ ಹಾಗೂ ಸರ್ವ ಆತ್ಮಗಳು ದುಃಖ ಅಶಾಂತಿಯಿಂದ ಮುಕ್ತರಾಗುವ ಜವಾಬ್ದಾರಿ ತಮ್ಮ ಮೇಲಿದೆ. ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳಿ, ಎಲ್ಲಿಯವರೆಗೆ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇವೆ? ತಾವೆಲ್ಲರೂ ಬಾಪ್ದಾದರವರ ಜೊತೆ ವಿಶ್ವ ಪರಿವರ್ತನೆಯ ಕಾರ್ಯವನ್ನು ಮಾಡುವ ಗುತ್ತಿಗೆಯನ್ನು ಪಡೆದಿದ್ದೀರಿ. ಗುತ್ತಿಗೆದಾರರು ಜವಾಬ್ದಾರರು ಆಗಿದ್ದೀರಿ. ಒಂದು ವೇಳೆ ತಂದೆ ಏನು ಬೇಕಾದರೂ ಮಾಡಬಲ್ಲೆವು, ಆದರೆ ತಂದೆಗೆ ಮಕ್ಕಳೊಂದಿಗೆ ಪ್ರೀತಿ ಇದೆ. ತಾವೊಬ್ಬರೇ ಮಾಡಲು ಇಚ್ಛಿಸೋದಿಲ್ಲ. ತಾವು ಸರ್ವ ಮಕ್ಕಳನ್ನು ತಂದೆ ಅವತರಿತರಾಗುತ್ತಿದ್ದಂತೆಯೇ ಜೊತೆಯಲ್ಲಿಯೇ ಅವತರಿತರನ್ನಾಗಿ ಮಾಡಿದ್ದೇವೆ. ಶಿವರಾತ್ರಿಯನ್ನು ಆಚರಿಸಿದಿರಲ್ಲವೇ? ಅಂದಾಗ ಯಾರದ್ದನ್ನು ಆಚರಿಸಿದ್ದೀರಿ? ಕೇವಲ ಬಾಪ್ದಾದರವರದ್ದೇ? ತಮ್ಮೆಲ್ಲರದ್ದು ಆಚರಿಸಿದ್ದೀರಲ್ಲವೇ? ತಂದೆಗೆ ಆದಿಯಿಂದ ಅಂತ್ಯದವರೆಗಿನ ಜೊತೆಗಾರರಾಗಿದ್ದೀರಿ. ಆದಿಯಿಂದ ಅಂತ್ಯದವರೆಗೆ ಜೊತೆಗಾರರಾಗಿದ್ದೇವೆ ಎಂಬ ನಶೆ ಇದೆಯೇ? ತಾವು ಭಗವಂತನ ಜೊತೆಗಾರರಾಗಿದ್ದೀರಿ. ಅಂದ ಮೇಲೆ ಬಾಪ್ದಾದ ಈಗ ಈ ವರ್ಷದ ಸೀಸನ್ನಿನ ಅಂತ್ಯದ ಪಾತ್ರವನ್ನು ಅಭಿನಯಿಸುವುದರಲ್ಲಿ ಎಲ್ಲ ಮಕ್ಕಳಿಂದ ಇದೇ ಬಯಸ್ತೇವೆ. ಅದೇನೆಂದು ತಿಳಿಸುವುದೇ? ಅದನ್ನು ಮಾಡಲೇಬೇಕಾಗ್ತದೆ. ಕೇವಲ ಕೇಳುವುದಲ್ಲ, ಮಾಡಲೇಬೇಕಾಗುವುದು. ನಿಮಿತ್ತ ಟೀಚರ್ಸ್ ಸರಿಯೇ? ಟೀಚರ್ಸ್ ಕೈ ಎತ್ತಿರಿ. ಟೀಚರ್ಸ್ ಶೆಕೆ ಇರುವ ಕಾರಣ ಬೀಸಣಿಕೆಗಳನ್ನು ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಎಲ್ಲ ನಿಮಿತ್ತ ಟೀಚರ್ಸ್ ಮಾಡ್ತೀರಿ ಮತ್ತು ಮಾಡಿಸುತ್ತೀರಾ? ಮಾಡಿಸುತ್ತೀರಾ? ಮಾಡುವಿರಾ? ಒಳ್ಳೆಯದು. ಶೆಕೆಯೂ ಆಗ್ತಿದೆ, ಕೈಯನ್ನೂ ಅಲುಗಾಡಿಸುತ್ತಿದ್ದಾರೆ. ದೃಶ್ಯ ಬಹಳ ಚೆನ್ನಾಗಿದೆ, ಬಹಳ ಒಳ್ಳೆಯದು. ಅಂದಾಗ ಬಾಪ್ದಾದ ಈ ಸೀಸನ್ನಿನ ಸಮಾಪ್ತಿ ಸಮಾರೋಹದಲ್ಲಿ ಒಂದು ಹೊಸ ಪ್ರಕಾರದ ದೀಪಮಾಲೆಯನ್ನಾಚರಿಸಲು ಬಯಸ್ತಾರೆ. ತಿಳಿಯಿತೆ? ಹೊಸ ಪ್ರಕಾರದ ದೀಪಮಾಲೆಯನ್ನು ಆಚರಿಸಲು ಇಚ್ಛಿಸುತ್ತೇವೆ. ಅಂದಮೇಲೆ ತಾವೆಲ್ಲರೂ ದೀಪಮಾಲೆಯನ್ನು ಆಚರಿಸಲು ತಯಾರಾಗಿದ್ದೀರಾ? ಯಾರು ತಯಾರಾಗಿದ್ದೀರೋ ಅವರು ಕೈ ಎತ್ತಿರಿ. ಕೇವಲ ಹೌದು ಎಂದು ಹೇಳುವುದಲ್ಲ, ಬಾಪ್ತಾದರವರನ್ನು ಖುಷಿಪಡಿಸುವುದಕ್ಕಾಗಿ ಕೈ ಎತ್ತುವುದಲ್ಲ, ಹೃದಯಪೂರ್ವಕವಾಗಿ ಕೈ ಎತ್ತಿ. ಬಾಪ್ದಾದ ತಮ್ಮ ಹೃದಯದ ಆಸೆಗಳನ್ನು ಸಂಪನ್ನ ಮಾಡುವಂತಹ ಬೆಳಗುತ್ತಿರುವ ದೀಪವನ್ನು ನೋಡಲು ಬಯಸುತ್ತಾರೆ. ಅಂದಾಗ ಬಾಪ್ತಾದರವರ ಆಸೆಗಳ ದೀಪಗಳ ದೀಪಮಾಲೆಯನ್ನು ಆಚರಿಸ ಬಯಸುತ್ತೇವೆ. ಯಾವ ದೀಪಾವಳಿ ಎಂದು ತಿಳಿಯಿತೆ? ಸ್ಪಷ್ಟವಾಯಿತೆ? ಬಾಪ್ತಾದರವರ ಆಸೆಗಳ ದೀಪ ಯಾವುದಾಗಿದೆ? ಹಿಂದಿನ ವರ್ಷದಿಂದ ಹಿಡಿದು ಈ ವರ್ಷದವರೆಗೆ ಸೀಸನ್ ಮುಕ್ತಾಯವಾಯಿತು. ಬಾಪ್ದಾದ ತಿಳಿಸಿದರು, ತಾವೆಲ್ಲರೂ ಸಂಕಲ್ಪ ಮಾಡಿದ್ದೀರಿ, ನೆನಪಿದೆಯೇ? ಕೆಲವರು ಆ ಸಂಕಲ್ಪವನ್ನು ಕೇವಲ ಸಂಕಲ್ಪದವರೆಗೆ ಪೂರ್ಣ ಮಾಡಿದ್ದೀರಿ. ಇನ್ನು ಕೆಲವರು ಆ ಸಂಕಲ್ಪವನ್ನು ಅರ್ಥಪೂರ್ಣ ಅರ್ಧದಷ್ಟು ಪೂರ್ಣ ಮಾಡಿದ್ದೀರಿ. ಇನ್ನು ಕೆಲವರು ಯೋಚಿಸುತ್ತೀರಿ, ಆದರೆ ಆ ಯೋಚನೆ ಯೋಚಿಸುವಷ್ಟು ಸೀಮಿತವಾಗಿದೆ. ಆ ಸಂಕಲ್ಪವೇನು ಹೊಸ ಮಾತೇನಲ್ಲ, ಹಳೆಯ ಮಾತೇ ಆಗಿದೆ. ಸ್ವಪರಿವರ್ತನೆಯಿಂದ ಸರ್ವರ ಪರಿವರ್ತನೆ. ವಿಶ್ವದ ಮಾತನ್ನಂತೂ ಬಿಡಿ, ಆದರೆ ಬಾಪ್ತಾದರವರು ಸ್ವಪರಿವರ್ತನೆಯಿಂದ ಬ್ರಾಹ್ಮಣ ಪರಿವಾರದ ಪರಿವರ್ತನೆಯನ್ನು ನೋಡಬಯಸ್ತಾರೆ. ಈಗ ಇದನ್ನು ಕೇಳಲು ಇಷ್ಟವಿಲ್ಲ. ಅವರು ಈ ರೀತಿ ಇದ್ದರೆ ಇದಾಗ್ತದೆ, ಇವರು ಬದಲಾದರೆ ನಾನು ಬದಲಾಗುವೆನು, ಇವರು ಮಾಡಿದರೆ ನಾನು ಮಾಡುವೆನು. ಇದರಲ್ಲಿ ವಿಶೇಷವಾಗಿ ಪ್ರತಿಯೊಂದು ಮಗುವಿಗೆ ಬ್ರಹ್ಮ ತಂದೆ ವಿಶೇಷವಾಗಿ ತಿಳಿಸ್ತಿದ್ದಾರೆ, ಹೇ ಅರ್ಜುನರೇ, ನನ್ನ ಸಮಾನರಾಗಿ. ಇದರಲ್ಲಿ ಮೊದಲು ನಾನು ಎನ್ನಬೇಕು, ಇವರು ಮೊದಲು ಎನ್ನುವುದಲ್ಲ. ಈ ನಾನು ಕಲ್ಯಾಣಕಾರಿ ನಾನು ಎಂಬುದಾಗಿದೆ. ಬಾಕಿ ಮಿತವಾದ ನಾನು ಎಂಬುದು ಕೆಳಗೆ ಬೀಳಿಸ್ತದೆ. ಇದರಲ್ಲಿ ಒಂದು ಗಾದೆ ಮಾತು ಇದೆ, ಓಟೆ ಸೋ ಅರ್ಜುನ್ ಅಂದಾಗ ಅರ್ಜುನರು ಎಂದರೆ ನಂಬರ್ 1, ನಂಬರ್ ವಾರ್ ಅಲ್ಲ, ನಂಬರ್ 1 ಅಂದಾಗ ತಾವು ಎರಡನೇ ನಂಬರಿನವರಾಗಲು ಇಚ್ಛಿಸುತ್ತೀರೋ ಅಥವಾ ನಂಬರ್ 1 ಆಗ ಬಯಸುತ್ತೀರೋ? ಕೆಲವೊಂದು ಕಾರ್ಯದಲ್ಲಿ ಬಾಪ್ದಾದ ಹಾಸ್ಯದ ಮಾತು ನೋಡಿದ್ದಾರೆ. ಪರಿವಾರದ ಮಾತನ್ನು ತಿಳಿಸ್ತೇವೆ, ಏಕೆಂದರೆ ಪರಿವಾರದವರೇ ಕುಳಿತಿದ್ದೀರಲ್ಲವೇ. ಬಾಪ್ತಾದರವರ ಬಳಿ ಸಮಾಚಾರಗಳು ಬರ್ತವೆ. ಕೆಲವು ಇಂತಹ ಕಾರ್ಯಕ್ರಮಗಳಾಗ್ತವೆ, ಅದು ವಿಶೇಷ ಆತ್ಮಗಳ ನಿಮಿತ್ತವಾಗಿರುತ್ತದೆ. ಅಂದಾಗ ಬಾಪ್ತಾದರವರ ಬಳಿ, ದಾದಿಯರ ಬಳಿ ಸಮಾಚಾರ ಬರ್ತದೆ. ಏಕೆಂದರೆ ಸಾಕಾರದಲ್ಲಂತೂ ದಾದಿಯವರಿದ್ದಾರಲ್ಲವೇ. ಬಾಪ್ತಾದರವರ ಬಳಿಯಂತೂ ಸಂಕಲ್ಪ ತಲುಪ್ತದೆ. ಯಾವ ಸಂಕಲ್ಪ? ಇದರಲ್ಲಿ ನನ್ನ ಹೆಸರೂ ಇರಬೇಕು, ನಾನೇನು ಕಡಿಮೆ, ನನ್ನ ಹೆಸರೇಕೆ ಇಲ್ಲ? ಆದ್ದರಿಂದ ತಂದೆ ತಿಳಿಸ್ತಾರೆ, ನಂಬರ್ 1 ಆಗೋದ್ರಲ್ಲಿ ತಮ್ಮ ಹೆಸರು ಏಕಿಲ್ಲ? ಇರಬೇಕಲ್ಲವೇ ಅಥವಾ ಇರಬಾರದು? ಇರಬೇಕಲ್ಲವೇ? ಸಮ್ಮುಖದಲ್ಲಿ ಇರುವವರು ಕುಳಿತಿದ್ದೀರಿ, ಮಹಾರಥಿಗಳು ಕುಳಿತಿದ್ದೀರಿ, ಇರಬೇಕಲ್ಲವೇ? ಇರಬೇಕೇ? ಅಂದಾಗ ಬ್ರಹ್ಮ ತಂದೆ ಏನನ್ನು ಮಾಡ ತೋರಿಸಿದರೋ, ಇವರು ಹೀಗೆ ಮಾಡ್ತಾರೆ, ಅವರು ಮಾಡೋದಿಲ್ಲ ಎಂದು ಯಾರನ್ನೂ ನೋಡಲಿಲ್ಲ. ಮೊದಲು ನಾನು ಎಂದರು. ಈ ನಾನು ಎನ್ನುವುದರಲ್ಲಿ ಯಾವುದನ್ನು ಮೊದಲು ತಿಳಿಸಿದ್ದೆವೋ ಆ ಅನೇಕ ಪ್ರಕಾರದ ರಾಯಲ್ ರೂಪದ ನಾನು ಸಮಾಪ್ತಿಯಾಗ್ತದೆ. ಅಂದಾಗ ಬಾಪ್ತಾದರವರ ಈ ಸೀಸನ್ನಿನ ಸಮಾಪ್ತಿಯ ಆಸೆ ಇದಾಗಿದೆ. ಪ್ರತಿಯೊಂದು ಮಗು ಅಂದರೆ ಯಾರು ಬ್ರಹ್ಮಕುಮಾರ ಬ್ರಹ್ಮಕುಮಾರಿ ಎಂದು ಕರೆಸಿಕೊಳ್ತಾರೆ, ತಿಳಿದುಕೊಂಡಿದ್ದಾರೆ, ಒಪ್ಪುತ್ತಾರೆ, ಆ ಪ್ರತಿಯೊಂದು ಬ್ರಾಹ್ಮಣ ಆತ್ಮ ಯಾವುದೆಲ್ಲ ಸಂಕಲ್ಪ ರೂಪದಲ್ಲಿಯೂ ಹದ್ದಿನ ಬಂಧನವಿದ್ದರೆ ಆ ಬಂಧನಗಳಿಂದ ಮುಕ್ತರಾಗಿ ಬ್ರಹ್ಮ ತಂದೆಯ ಸಮಾನ ಬಂಧನ ಮುಕ್ತ, ಜೀವನ್ಮುಕ್ತ, ಬ್ರಾಹ್ಮಣ ಜೀವನ್ಮುಕ್ತ.
ಸಾಧಾರಣ ಜೀವನ್ಮುಕ್ತರಲ್ಲ. ಬ್ರಾಹ್ಮಣ ಶ್ರೇಷ್ಠ ಜೀವನ್ಮುಕ್ತಿಯ ಈ ವಿಶೇಷ ವರ್ಷವನ್ನು ಆಚರಿಸಿ ಪ್ರತಿಯೊಂದು ಆತ್ಮ ಎಷ್ಟು ತಮ್ಮ ಸೂಕ್ಷ್ಮ ಬಂಧನಗಳನ್ನು ಅರಿತುಕೊಂಡಿದ್ದೀರೋ ಅಷ್ಟು ಬೇರೆಯವರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಬಾಪ್ತಾದರವರಿಗಂತೂ ಗೊತ್ತಿದೆ, ಏಕೆಂದರೆ ಬಾಪ್ತಾದರವರ ಬಳಿ ದೂರದರ್ಶನವೂ ಇದೆ, ಮನಸ್ಸಿನ ದೂರದರ್ಶನವಿದೆ, ಶರೀರದ ದೂರದರ್ಶನವಲ್ಲ. ಅಂದಾಗ ಈಗ ಪುನಃ ಬಾಪ್ತಾದರವರ ಯಾವ ಸೀಸನ್ ಇರುವುದೋ, ಸೀಸನ್ ಅಂತೂ ಇರುತ್ತದೆಯಲ್ಲವೇ? ಅಥವಾ ರಜೆ ಕೊಡುವುದೇ? ಒಂದು ವರ್ಷ ರಜೆ ಕೊಡುವುದೇ? ರಜೆ ಕೊಡುವುದೇ? ಒಂದು ವರ್ಷವಾದರೂ ರಜೆ ಬೇಕಲ್ಲವೇ? ಅಥವಾ ಇರಬಾರದು? ಪಾಂಡವರೇ, ಒಂದು ವರ್ಷದ ರಜೆ ಕೊಡುವುದೇ? ದಾದೀಜಿಯವರು ಹೇಳ್ತಿದ್ದಾರೆ, ತಿಂಗಳಲ್ಲಿ 15 ದಿನಗಳ ರಜೆ. ಒಳ್ಳೆಯದು, ಬಹಳ ಒಳ್ಳೆಯದು. ಎಲ್ಲರೂ ಹೇಳ್ತಾರೆ, ಯಾರು ರಜೆ ಬೇಡವೆಂದು ಹೇಳುತ್ತೀರೋ ಅವರು ಕೈ ಎತ್ತಿ. ಮೇಲೆ ಕುಳಿತಿರುವವರು ಕೈಯನ್ನು ಅಲುಗಾಡಿಸುತ್ತಿಲ್ಲ. ತಂದೆಯಂತೂ ಸದಾ ಮಕ್ಕಳಿಗೆ ಪ್ರತಿಯೊಂದು ಮಾತಿನಲ್ಲಿ ಹಾಜಿ ಎಂದು ಹೇಳ್ತಾರೆ. ಈಗ ತಂದೆಗೆ ಮಕ್ಕಳು ಯಾವಾಗ ಹಾಜಿ ಹೇಳ್ತೀರಿ? ತಂದೆಯಿಂದಂತೂ ಹಾಜಿ ಮಾಡಿಸಿಬಿಟ್ಟಿರಿ. ಅದರಿಂದ ತಂದೆ ತಿಳಿಸ್ತಾರೆ. ತಂದೆಯೂ ಸಹ ಒಂದು ನಿಬಂಧನೆ ಹಾಕ್ತಾರೆ. ಆ ನಿಬಂಧನೆ ಮಂಜೂರು ಮಾಡ್ತೀರಾ? ಎಲ್ಲರೂ ಹಾಜಿ ಎಂದಾದರೂ ಹೇಳಿ ಪಕ್ಕಾ ಸ್ವಲ್ಪವೂ ಉದಾಸೀನ ಮಾಡುವುದಿಲ್ಲ ತಾನೆ? ಈಗ ದೂರದರ್ಶನದಲ್ಲಿ ಎಲ್ಲರ ಭಾವಚಿತ್ರಗಳನ್ನು ತೆಗೀರಿ, ಚೆನ್ನಾಗಿದೆ. ಎಲ್ಲ ಮಕ್ಕಳು ಹಾಜಿ ಹಾಜಿ ಮಾಡುತ್ತಿರುವುದನ್ನು ನೋಡಿ ತಂದೆಗೂ ಖುಷಿಯಾಗ್ತದೆ. ಆದ್ದರಿಂದ ಬಾಪ್ತಾದರವರು ಯಾವುದೇ ಕಾರಣವನ್ನು ಹೇಳದೇ ಇರೋದನ್ನು ಇಷ್ಟಪಡ್ತಾರೆ. ಈ ಕಾರಣವಿದೆ, ಆ ಕಾರಣವಿದೆ, ಈ ಬಂಧನವಿದೆ, ಯಾವುದೇ ಸಮಸ್ಯೆ ಇರಬಾರದು. ಸಮಾಧಾನ ಸ್ವರೂಪರಾಗಬೇಕು ಹಾಗೂ ಜೊತೆಗಾರರನ್ನು ಮಾಡಬೇಕು. ಏಕೆಂದರೆ ಸಮಯದ ಗತಿಯನ್ನು ನೀವು ನೋಡ್ತಿದ್ದೀರಿ. ಪ್ರಪಂಚದಲ್ಲಿ ಭ್ರಷ್ಟಾಚಾರದ ಮಾತು ಎಷ್ಟೊಂದು ಹೆಚ್ಚುತ್ತಿದೆ. ಭ್ರಷ್ಟಾಚಾರ, ಅತ್ಯಾಚಾರ ಅತಿಯಲ್ಲಿ ಹೋಗುತ್ತಿದೆ. ಅದರಿಂದ ಶ್ರೇಷ್ಠಾಚಾರದ ಬಾವುಟ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮದ ಮನಸ್ಸಿನಲ್ಲಿ ಹಾರಲಿ. ಆಗ ವಿಶ್ವದಲ್ಲಿ ಹಾರಲ್ಪಡ್ತದೆ. ಎಷ್ಟೊಂದು ಶಿವರಾತ್ರಿಯನ್ನು ಆಚರಿಸಿದ್ದೀರಿ. ಪ್ರತಿಯೊಂದು ಶಿವರಾತ್ರಿಯಲ್ಲಿ ಇದೇ ಸಂಕಲ್ಪ ಮಾಡ್ತೀರಿ. ವಿಶ್ವದಲ್ಲಿ ತಂದೆಯ ಬಾವುಟವನ್ನು ಹಾರಿಸಬೇಕು. ವಿಶ್ವದಲ್ಲಿ ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವ ಮೊದಲು ಪ್ರತಿಯೊಂದು ಬ್ರಾಹ್ಮಣರ ಮನಸ್ಸಿನ ಹೃದಯ ಸಿಂಹಾಸನದಲ್ಲಿ ಸದಾ ತಂದೆಯ ಬಾವುಟ ಹಾರಬೇಕಾಗಿ ಆಗಿದೆ. ಇಂತಹ ಬಾವುಟವನ್ನು ಹಾರಿಸುವ ಸಲುವಾಗಿ ಕೇವಲ ಎರಡು ಶಬ್ದವನ್ನು ಪ್ರತಿ ಕರ್ಮದಲ್ಲಿ, ಸಂಕಲ್ಪ ಮಾತ್ರವಲ್ಲ, ಬುದ್ಧಿ ಮಾತ್ರವಲ್ಲ, ಹೃದಯದಲ್ಲಿ, ಕರ್ಮದಲ್ಲಿ, ಸಂಬಂಧದಲ್ಲಿ, ಸಂಪರ್ಕದಲ್ಲಿ ತರಬೇಕಾಗುವುದು. ಇದು ಕಷ್ಟದ ಶಬ್ದವಲ್ಲ, ಇದು ಸಾಮಾನ್ಯ ಶಬ್ದವಾಗಿದೆ. ಅದಾಗಿದೆ ಒಂದು ಸರ್ವ ಸಂಬಂಧದಲ್ಲಿ, ಸಂಪರ್ಕದಲ್ಲಿ ಏಕತೆ, ಅನೇಕ ಸಂಸ್ಕಾರವಿದ್ದರೂ ಸಹ ಅನೇಕತೆಯಲ್ಲಿ ಏಕತೆ. ಹಾಗೂ ಎರಡನೆಯದ್ದು, ನೀವು ಯಾವ ಶ್ರೇಷ್ಠ ಸಂಕಲ್ಪವನ್ನು ಮಾಡ್ತೀರಿ ಬಾಪ್ದಾದರವರಿಗೆ ಅದು ಬಹಳ ಇಷ್ಟವಾಗ್ತದೆ. ನೀವು ಯಾವಾಗ ಸಂಕಲ್ಪ ಮಾಡ್ತೀರಿ ಆಗ ಬಾಪ್ದಾದರವರು ನೋಡಿ ಕೇಳಿ ಈ ರೀತಿ ಬಹಳ ಖುಷಿ ಪಡ್ತಾರೆ. ವಾಹ್ ವಾಹ್ ಮಕ್ಕಳೇ ವಾಹ್ ವಾಹ್, ಶ್ರೇಷ್ಠ ಸಂಕಲ್ಪ ವಾಹ್. ಆದರೆ ಆದರೆ ಬಂದು ಬಿಡ್ತದೆ, ಇದು ಬರಬಾರದು, ಆದರೆ ಬಂದು ಬಿಡುತ್ತದೆ. ಮೆಜಾರಿಟಿ ಸಂಕಲ್ಪ, ಮೆಜಾರಿಟಿ ಅರ್ಥಾತ್ 90%. ಕೆಲವು ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ, ಬಾಪ್ದಾದರವರು ಸಹ ತಿಳಿದುಕೊಳ್ತಾರೆ, ಇಂದು ಈ ಮಗುವಿನ ಸಂಕಲ್ಪ ಬಹಳ ಚೆನ್ನಾಗಿದೆ, ಉನ್ನತಿಯೂ ಆಗ್ತದೆ. ಆದರೆ ಮಾತಿನಲ್ಲಿ ಬರುವ ವೇಳೆಗೆ ಅದು ಅರ್ಧದಷ್ಟು ಕಡಿಮೆ ಆಗ್ತದೆ. ಹಾಗೆಯೇ ಕರ್ಮದಲ್ಲಿ ಬರುವ ವೇಳೆಗೆ ಮುಕ್ಕಾಲು ಭಾಗ ಕಡಿಮೆ ಆಗ್ತದೆ. ಹೀಗೆ ಕಲಬೆರಿಕೆ ಆಗಿಬಿಡುತ್ತದೆ. ಇದಕ್ಕೆ ಕಾರಣವೇನು? ಕಾರಣ ಸಂಕಲ್ಪದಲ್ಲಿ ಏಕಾಗ್ರತೆ ಮತ್ತು ದೃಢತೆ ಇಲ್ಲ. ಒಂದು ವೇಳೆ ಸಂಕಲ್ಪದಲ್ಲಿ ಏಕಾಗ್ರತೆ ಇದ್ದಾಗ ಆ ಏಕಾಗ್ರತೆ ಸಫಲತೆಗೆ ಸಾಧನವಾಗಿದೆ, ದೃಢತೆ ಸಫಲತೆಗೆ ಸಾಧನವಾಗಿದೆ. ಆದರೆ ಈ ಎರಡರಲ್ಲಿಯೂ ಅಂತರವಾಗ್ತದೆ. ಇದಕ್ಕೆ ಕಾರಣವೇನು? ಆ ಕಾರಣವನ್ನು ಒಂದೇ ಮಾತಿನಲ್ಲಿ ಬಾಪ್ದಾದ ಫಲಿತಾಂಶವನ್ನು ನೋಡ್ತಾರೆ. ಮಕ್ಕಳು ಅನ್ಯರನ್ನು ಹೆಚ್ಚಾಗಿ ನೋಡ್ತಾರೆ. ನೀವು ಸಹ ಈ ರೀತಿ ಹೇಳುತ್ತೀರಲ್ಲವೇ, ಇವರು ಹೀಗೆ ಮಾಡ್ತಾರೆ. ಆಗ ಒಂದು ಬೆರಳು ಅವರ ಕಡೆ ಇದ್ದು ಇನ್ನುಳಿದ 4 ಬೆರಳು ಸ್ವಯಂನ ಕಡೆ ಇರ್ತದೆ. ಆಗ 4 ಬೆರಳನ್ನು ನೋಡೋದಿಲ್ಲ, ಒಂದು ಬೆರಳು ತುಂಬಾ ನೋಡ್ತಾರೆ. ಅದರಿಂದ ದೃಢತೆ ಹಾಗೂ ಏಕಾಗ್ರತೆ, ಏಕತೆ ಅಲುಗಾಡ್ತದೆ. ಇದನ್ನು ಅವರು ಮಾಡಲಿ, ಆಗ ನಾನು ಮಾಡ್ತೇನೆ. ಇಲ್ಲಿ ಸ್ವಯಂನ ನಂಬರ್ 1 ಮಾಡ್ತಾರೆ, ಅನ್ಯರನ್ನು ಎರಡನೇ ನಂಬರ್ ಮಾಡಿಕೊಳ್ತಾರೆ. ಇಲ್ಲವೆಂದರೆ ತಮ್ಮ ಸ್ಲೋಗನನ್ನು ಪರಿವರ್ತನೆ ಮಾಡಿಕೊಳ್ಳಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಬದಲಾಗಿ ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಎಂದು ಮಾಡಿಕೊಳ್ಳಿ. ಅನ್ಯರ ಪರಿವರ್ತನೆಯಿಂದ ಸ್ವಯಂನ ಪರಿವರ್ತನೆ. ಪರಿವರ್ತನೆ ಮಾಡೋಣವೇ? ಪರಿವರ್ತನೆ ಮಾಡೋಣವೇ? ಮಾಡುವುದು ಬೇಡ. ಆದರೆ ಅದಕ್ಕಾಗಿ ಬಾಪ್ದಾದರವರು ಸಹ ಒಂದು ನಿಬಂಧನೆಯನ್ನು ಹಾಕ್ತಾರೆ. ನಿಮಗೆ ಇಷ್ಟ ತಾನೇ? ತಿಳಿಸಿಕೊಡೋಣವೇ? ಬಾಪ್ದಾದರವರು 6 ತಿಂಗಳಿನ ಫಲಿತಾಂಶವನ್ನು ನೋಡ್ತೇವೆ, ಆಗ ಬರ್ತೇವೆ, ಇಲ್ಲವೆಂದರೆ ಬರೋದಿಲ್ಲ. ಯಾವಾಗ ತಂದೆ ತಮ್ಮ ಮಾತಿಗೆ ಹಾಜಿ ಎಂದು ಹೇಳಿದರು, ಮಕ್ಕಳೂ ಸಹ ತಂದೆಯ ಮಾತಿಗೆ ಹಾಜಿ ಎಂದು ಹೇಳಬೇಕಲ್ಲವೇ? ಏನೇ ಆಗಲಿ ಬಾಪ್ದಾದರವರಂತೂ ತಿಳಿಸ್ತಾರೆ, ಸ್ವಪರಿವರ್ತನೆಗಾಗಿ ಈ ಹದ್ದಿನ ನನ್ನತನದಿಂದ ಸಾಯಬೇಕಾಗ್ತದೆ. ನನ್ನತನದಿಂದ ಸಾಯಬೇಕು, ಶರೀರದಿಂದ ಅಲ್ಲ. ಶರೀರದಿಂದ ಸಾಯಬಾರದು, ನನ್ನತನದಿಂದ ಸಾಯಬೇಕು. ನಾನು ಸರಿಯಾಗಿದ್ದೇನೆ, ನಾನು ಈ ರೀತಿ ಇದ್ದೇನೆ, ನಾನೇನು ಕಡಿಮೆ ಇದ್ದೇನೆ, ನಾನೂ ಸಹ ಎಲ್ಲ ಆಗಿದ್ದೇನೆ, ಈ ನನ್ನತನದಿಂದ ಸಾಯಬೇಕು. ಆದ್ದರಿಂದ ಸಾಯಬೇಕಾಗುತ್ತದೆಯಲ್ಲವೇ? ಈ ಮೃತ್ಯು ಬಹಳ ಮಧುರವಾದ ಮೃತ್ಯುವಾಗಿದೆ. ಇದು ಸಾಯುವುದಲ್ಲ, 21 ಜನ್ಮಗಳ ರಾಜ್ಯ ಭಾಗ್ಯದಲ್ಲಿ ಬದುಕುವುದಾಗಿದೆ. ಹಾಗಾದರೆ ಇಷ್ಟ ಇದೆಯಲ್ಲವೇ? ನಿಮಿತ್ತ ಟೀಚರ್ಸಿಗೆ ಇಷ್ಟ ಇದೆಯಲ್ಲವೇ? ಡಬಲ್ ವಿದೇಶಿಯರಿಗೆ, ಡಬಲ್ ವಿದೇಶಿಯರು ಸಹ ಯಾವ ಸಂಕಲ್ಪ ಮಾಡ್ತೀರಿ ಆ ಸಂಕಲ್ಪ ಮಾಡೋದ್ರಲ್ಲಿ ಧೈರ್ಯ ಇಡುತ್ತಾರೆ. ಅದು ಅವರ ವಿಶೇಷತೆಯಾಗಿದೆ. ಹಾಗೂ ಭಾರತವಾಸಿಯರು 3 ಪಟ್ಟು ಧೈರ್ಯ ಮಾಡುವವರು ಆಗಿದ್ದಾರೆ. ಅವರು ಡಬಲ್ ಆದರೆ ಇವರು ಟ್ರಿಬಲ್. ಆದ್ದರಿಂದ ಬಾಪ್ದಾದರವರು ಸಹ ಇದನ್ನೇ ನೋಡಲು ಇಷ್ಟಪಡ್ತಾರೆ. ತಿಳಿಯಿತಲ್ಲವೇ? ಇದೇ ಬಾಪ್ದಾದರವರ ಆಶಾದೀಪ ಪ್ರತಿಯೊಂದು ಮಗುವಿನ ಆಂತರ್ಯದಲ್ಲಿ ಬೆಳಗುರುವುದನ್ನು ನೋಡಲು ಇಷ್ಟಪಡ್ತಾರೆ. ಈಗ ಈ ವರ್ಷದಲ್ಲಿ ಇಂಥ ದೀಪಾವಳಿಯನ್ನು ಆಚರಿಸಿ, ಭಲೆ 6 ತಿಂಗಳ ನಂತರವೇ ಆಚರಿಸಿ. ಯಾವಾಗ ಬಾಪ್ದಾದ ಇಂತಹ ದೀಪಾವಳಿಯ ಸಮಾರೋಹವನ್ನು ನೋಡ್ತಾರೆ, ಆಗ ತಮ್ಮ ಆಗಮನದ ಪ್ರೋಗ್ರಾಮನ್ನು ಕೊಡ್ತಾರೆ. ಮಾಡಲೇಬೇಕಾಗುವುದು. ನೀವು ಮಾಡದೆ ಹಿಂದಿರುವವರು ಮಾಡುತ್ತಾರೇನು? 16,108ರ ನಿಮ್ಮ ಮಾಲೆಯಲ್ಲಿ ನೀವು ಹಳೆಯ ಮಕ್ಕಳೇ ಬರಬೇಕಾಗಿದೆ. ಹೊಸ ಮಕ್ಕಳಂತೂ ಹಿಂದೆ ಹಿಂದೆ ಬರ್ತಾರೆ. ಹಾ, ಕೆಲವು ಕೆಲವರು ಲಾಸ್ಟ್ ಸೋ ಫಾಸ್ಟ್ನಲ್ಲಿ ಬರ್ತಾರೆ, ಕೆಲವು ಕೆಲವರು ಲಾಸ್ಟ್ ಸೋ ಫಾಸ್ಟ್ನಲ್ಲಿ ಬರುವಂತೆ ಮಾದರಿಯಾಗಿದ್ದಾರೆ. ಆದ್ದರಿಂದ ಫಸ್ಟ್ ಬರ್ತಾರೆ, ಆದರೆ ಬಹಳ ಕಡಿಮೆ. ಆಗ ಉಳಿದವರು ನೀವೇ ಆಗಿದ್ದೀರಿ, ನೀವೇ ಪ್ರತಿಕಲ್ಪದಲ್ಲಿ ಆಗಿದ್ದೀರಿ. ಈಗ ನೀವೇ ಆಗಬೇಕಾಗಿದೆ. ಒಂದು ವೇಳೆ ಈಗ ಎಲ್ಲಾದರೂ ಕುಳಿತಿರಬಹುದು, ವಿದೇಶದಲ್ಲಾದರೂ ಕುಳಿತಿರಬಹುದು, ದೇಶದಲ್ಲಾದರೂ ಕುಳಿತಿರಬಹುದು. ಆದರೆ ಯಾರು ನಿಮ್ಮಲ್ಲಿ ಬಹಳ ಕಾಲದ ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದೀರಿ, ಅವರು ಅಧಿಕಾರಿಯಾಗಿಯೇ ಇದ್ದಾರೆ. ಬಾಪ್ದಾದರವರಿಗಂತೂ ಪ್ರೀತಿ ಇದೆಯಲ್ಲವೇ? ಯಾರು ಬಹಳ ಕಾಲದ ಉತ್ತಮ ಪುರುಷಾರ್ಥಿ, ಸಂಪೂರ್ಣ ಪುರುಷಾರ್ಥಿ ಅಲ್ಲ, ಆದರೆ ಉತ್ತಮ ಪುರುಷಾರ್ಥಿಯಾಗಿದ್ದಾರೆ, ಅವರನ್ನು ಬಾಪ್ದಾದ ಬಿಟ್ಟು ಹೋಗೋದಿಲ್ಲ, ಜೊತೆಯಲ್ಲಿಯೇ ಕರೆದುಕೊಂಡು ಹೋಗ್ತಾರೆ. ಆದ್ದರಿಂದ ಈ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ, ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ, ನಾವೇ ಜೊತೆ ಇರ್ತೇವೆ. ಸರಿ ಇದೆಯಲ್ಲವೇ? ಪಕ್ಕಾ ಇದೆಯಲ್ಲವೇ? ಅದಕ್ಕಾಗಿ ಕೇವಲ ಶುಭ ಚಿಂತಕ, ಶುಭ ಚಿಂತನೆ, ಶುಭ ಭಾವನೆ, ಪರಿವರ್ತನೆಯ ಭಾವನೆ, ಸಹಯೋಗ ಕೊಡುವ ಭಾವನೆ, ದಯಾಭಾವನೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಈಗ ಮರ್ಜ್ ಮಾಡಿ ಇಟ್ಟುಕೊಂಡಿದ್ದೀರಿ, ಇದನ್ನು ಇಮರ್ಜ್ ಮಾಡಿಕೊಳ್ಳಿ. ತುಂಬಾ ಶಿಕ್ಷಣವನ್ನು ಕೊಡಬೇಡಿ, ಕ್ಷಮಿಸಿ. ಶಿಕ್ಷಣ ಕೊಡೋದರಲ್ಲಿ ಒಬ್ಬರಿಗಿಂತ ಒಬ್ಬರು ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ಆದರೆ ಕ್ಷಮೆಯ ಜೊತೆಯಲ್ಲಿ ಶಿಕ್ಷಣವನ್ನು ಕೊಡಿ. ಮುರಳಿ ಹೇಳುವುದರಲ್ಲಿ, ಕೋರ್ಸ್ ಕೊಡೋದರಲ್ಲಿ ಅಲ್ಲದೆ ತಾವು ಯಾವ ಕಾರ್ಯಕ್ರಮಗಳನ್ನು ಮಾಡ್ತೀರಿ ಆಗ ಶಿಕ್ಷಣವನ್ನು ಕೊಡಿ. ಆದರೆ ಯಾವಾಗ ಪರಸ್ಪರ ವ್ಯವಹಾರದಲ್ಲಿ ಬರ್ತೀರಿ ಆಗ ಕ್ಷಮೆಯ ಜೊತೆಯಲ್ಲಿ ಶಿಕ್ಷಣವನ್ನು ಕೊಡಿ. ಕೇವಲ ಶಿಕ್ಷಣವನ್ನು ಕೊಡಬೇಡಿ. ದಯಾಹೃದಯಿಯಾಗಿ ಶಿಕ್ಷಣವನ್ನು ಕೊಟ್ಟಾಗ ನಿಮ್ಮ ಕ್ಷಮೆಯು ಅನ್ಯರ ಬಲಹೀನತೆಯನ್ನು ಕ್ಷಮಿಸುವಂತಹ ಕೆಲಸ ಮಾಡ್ತದೆ. ತಿಳಿಯಿತಲ್ಲವೇ?
ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸಿನ ಮಾಲೀಕರಾಗುವ ಮನಸ್ಸನ್ನು ಎಷ್ಟು ಸಮಯ ಬೇಕೋ ಅಷ್ಟೂ ಸಮಯ ಏಕಾಗ್ರ ಮಾಡಲು ಸಾಧ್ಯವೇ? ಮಾಡಬಲ್ಲಿರಾ? ಅಂದಾಗ ಈಗ ಈ ಆತ್ಮಿಕ ವ್ಯಾಯಾಮ ಮಾಡಿ. ಸಂಪೂರ್ಣ ಮನಸ್ಸಿನ ಏಕಾಗ್ರತೆ ಇರಲಿ. ಅದು ಸಂಕಲ್ಪದಲ್ಲಿಯೂ ಏರುಪೇರಿಲ್ಲ, ಅಚಲ. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ಅವಿನಾಶಿ ಅಖಂಡ ಖಜಾನೆಗಳ ಮಾಲೀಕರು, ಸದಾ ಸಂಗಮಯುಗಿ ಶ್ರೇಷ್ಠ ಬಂಧನ ಮುಕ್ತ ಜೀವನ್ಮುಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿರುವವರು, ಸದಾ ಬಾಪ್ತಾದರವರ ಆಸೆಗಳನ್ನು ಸಂಪನ್ನ ಮಾಡಿರುವವರು, ಸದಾ ಏಕತೆ ಮತ್ತು ಏಕಾಗ್ರತೆಯ ಶಕ್ತಿ ಸಂಪನ್ನ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮಗಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾಲ್ಕು ಕಡೆಯ ದೂರ ಕುಳಿತಿರುವ ಮಕ್ಕಳಿಗೆ ಯಾರು ನೆನಪು ಪ್ರೀತಿಯನ್ನು ಕಳಿಸಿದ್ದೀರಿ, ಪತ್ರವನ್ನು ಕಳಿಸಿದ್ದೀರಿ, ಅವರಿಗೆ ಬಾಪ್ದಾದ ಬಹಳ ಬಹಳ ಹೃದಯದ ಪ್ರೀತಿಯ ಸಹಿತ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಜೊತೆ ಜೊತೆಯಲ್ಲಿ ಅನೇಕ ಮಕ್ಕಳು ಮಧುಬನಿನ ರಿಫ್ರೆಶ್ಮೆಂಟ್ನ ಪತ್ರ ಬಹಳ ಚೆನ್ನಾಗಿ ಕಳಿಸಿದ್ದೀರಿ. ಆ ಮಕ್ಕಳಿಗೂ ವಿಶೇಷ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಕಳೆದು ಹೋದುದರ ಬಗ್ಗೆ ಚಿಂತೆ ಮಾಡದೆ ಫುಲ್ ಸ್ಟಾಪ್ ಹಾಕುವಂತಹ ತೀವ್ರ ಪುರುಷಾರ್ಥಿ ಭವ. ಇದುವರೆಗೂ ಏನೆಲ್ಲ ಆಗಿದೆ ಅದಕ್ಕೆ ಫುಲ್ ಸ್ಟಾಪ್ ಹಾಕಿ ಕಳೆದು ಹೋದದ್ದರ ಬಗ್ಗೆ ಚಿಂತೆ ಮಾಡದೇ ಇರುವುದೇ ತೀವ್ರ ಪುರುಷಾರ್ಥವಾಗಿದೆ. ಒಂದು ವೇಳೆ ಕಳೆದು ಹೋದದ್ದರ ಬಗ್ಗೆ ಚಿಂತನೆ ಮಾಡುತ್ತಿದ್ದರೆ ಸಮಯ, ಶಕ್ತಿ, ಸಂಕಲ್ಪ ಎಲ್ಲ ವ್ಯರ್ಥವಾಗ್ತದೆ. ಈಗ ವ್ಯರ್ಥ ಮಾಡುವ ಸಮಯವಲ್ಲ. ಏಕೆಂದರೆ ಸಂಗಮಯುಗದ 2 ಗಳಿಗೆ ಅರ್ಥಾತ್ 2 ಸೆಕೆಂಡ್ ಆದರೂ ವ್ಯರ್ಥ ಮಾಡಿದರೆ ಅನೇಕ ವರ್ಷ ವ್ಯರ್ಥ ಮಾಡಿದ್ದೀರಿ. ಆದ್ದರಿಂದ ಸಮಯದ ಮಹತ್ವಿಕೆಯನ್ನು ತಿಳಿದು ಈಗ ಕಳೆದು ಹೋದದ್ದಕ್ಕೆ ಫುಲ್ ಸ್ಟಾಪ್ ಹಾಕಿ. ಫುಲ್ ಸ್ಟಾಪ್ ಹಾಕುವುದು ಎಂದರೆ ಸರ್ವ ಖಜಾನೆಗಳಿಂದ ಫುಲ್ ಆಗುವುದು. ಸುವಾಕ್ಯ: ಯಾವಾಗ ಎಲ್ಲ ಸಂಕಲ್ಪ ಶ್ರೇಷ್ಠವಾಗುವುದು ಆಗ ಸ್ವಯಂನ ಮತ್ತು ವಿಶ್ವದ ಕಲ್ಯಾಣವಾಗುವುದು. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ತಮ್ಮದಾಗಿಸಿಕೊಳ್ಳಿರಿ. ಜ್ಞಾನದ ಯಾವುದೇ ಮಾತನ್ನು ಅಥಾರಿಟಿಯ ಜೊತೆ ಸತ್ಯತೆ ಹಾಗೂ ಸಭ್ಯತೆಯೊಂದಿಗೆ ಹೇಳಿ, ಸಂಕೋಚದಿಂದಲ್ಲ. ಪ್ರತ್ಯಕ್ಷತೆಯನ್ನು ಮಾಡೋದಕ್ಕಾಗಿ ಮೊದಲು ಸ್ವಯಂವನ್ನು ಪ್ರತ್ಯಕ್ಷ ಮಾಡಿ, ನಿರ್ಭಯರಾಗಿ. ಭಾಷಣದಲ್ಲಿ ಶಬ್ದಗಳು ಕಡಿಮೆ ಇರಲಿ, ಆದರೆ ಇಂತಹ ಶಕ್ತಿಶಾಲಿ ಇರಲಿ, ಆದರೆ ಇಷ್ಟು ಶಕ್ತಿಶಾಲಿಯಾಗಿರಲಿ, ಅದರಲ್ಲಿ ತಂದೆಯ ಪರಿಚಯ ಹಾಗೂ ಸ್ನೇಹ ಸಮಾವೇಶವಾಗಿರಲಿ. ಯಾವ ಸ್ನೇಹರೂಪಿ ಚುಂಬಕ ಆತ್ಮರನ್ನು ಪರಮಾತ್ಮನ ಕಡೆಗೆ ಸೆಳೆಯಲಿ. ಒಳ್ಳೆಯದು. ಓಂ ಶಾಂತಿ.